ತಾನೇ ನೀವು ಮೇಡಮ್?
ಅದನ್ನೆಲ್ಲ ನಿಮ್ಗೆ ಡೈರೆಕ್ಟಾಗೆ ಕೇಳ್ತೀನಿ ನಾನು, ಸೀರಿಯಸ್ ಆಗಿ ಕೇಳ್ತಾ ಇರೋದು.
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಮೇಡಮ್,
ಹಾಂ, ಮತ್ತೆ ನೀವು ಯಾರ ಜೊತೆ ಇಂಟರ್ವ್ಯೂ ಮಾಡಬೇಕು?
ನಿಮ್ಮ ಜೊತೆನೇ ಅಲ್ಲ. ಅದಕ್ಕೆ ನಾನು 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 ಅದಕ್ಕೆ ಮಧ್ಯದಲ್ಲಿ ಕೂತ್ಕೋತಾ ಇದ್ದೀನಿ.
ಎಲ್ಲಿ ಮಾಡ್ತಾ ಇದ್ದೀರಾ ನೀವು ಇಂಟರ್ವ್ಯೂ? ಹೇಳಿ ಸರ್.
ಎಸ್, Thoothkaasu ಇದೇ ಇಪ್ಪತ್ತ್ಮೂರನೇ ತಾರೀಕು Thoothkaasu ಚಿತ್ರ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಸಾಂಗ್ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಎಸ್, ಅಂದ ಹಾಗೆ ಟ್ರೇಲರ್ ನೋಡಿದಾಗ ಕಾಡುವ ಕಟ್ಟ ಕಡೆ ಪ್ರಶ್ನೆ, ತೂತುಕಾಸಿನ ನಾಯಕಿ ಯಾರು ಅಂತ.
ಯಾರು ಸರ್ ನಾಯಕಿ?
ನಾನೇ ಅಲ್ವಾ ಹೇಳ್ತಾ ಇದ್ದೀರಾ? ಸರ್ ಕಟ್ ಮಾಡಿ ಸರ್, ಅವ್ರಿಗೆ ಗೊತ್ತಿಲ್ಲ ಮೇನ್ ಲೀಡ್ ನಾನು ಅಂತ, ಅವರು ಒಪ್ಕೋತಾ ಇಲ್ಲ. ಸೊ ವರುಣ್, ಲೈಕ್ ಲೈವ್ ನಡೀತಾ ಇದೆ, I mean like is recording, it's insulting.
ನಾನು ಏನಂತ ಹೇಳಲಿ, ಇವ್ರು ಕಿತ್ತಾಡ್ತಾ ಇದ್ದಾರೆ.
ಕಿತ್ತಾಡೋದೇನಿದೆ, ಎಲ್ರಿಗೂ ಗೊತ್ತಿದೆ. ಯಾರಿಗಾದ್ರೂ ಕರೀರಿ, ಡೈರೆಕ್ಟರ್ ಕರೆದು ಕೇಳಿ ಮೇನ್ ಲೀಡ್ ಯಾರು ಅಂತ.
ಡೈರೆಕ್ಟ್ರೇ ಬನ್ನಿ ಡೈರೆಕ್ಟ್ರೇ.
ನಿಮಗೆ ಇರೋದು ಕನ್ಫ್ಯೂಷನ್. ಈ ಥರ ಎಲ್ಲ ನೀವು ಪ್ರಮೋಷನ್ಗೆ ನಾನು ಕರೆದು ಆಮೇಲೆ ಲೀಡ್ ಇಲ್ಲ ಅಂತ ಹೇಳಿದರೆ ಇನ್ಸಲ್ಟಿಂಗ್ ಆಗುತ್ತೆ. It's very embarrassing.
ಅಯ್ಯೋ ಅಪ್ಪ, ನೀವು ಜಗಳದಲ್ಲಿ ನಾನಿರಲ್ಲಪ್ಪ, ನಾನು ಹೋಗ್ತೀನಿ.
ಹೇಳಿ.
ನೀವು ಒಂದು ಕೆಲಸ ಮಾಡಿ, ನೀವೇ ಇರಿ, ನಾನೇ ಹೋಗ್ತೀನಿ, ಬೇಕಾಗಿಲ್ಲ, ಆಯಿತಾ?
ಯಾಕೆ ಏನಾಯ್ತು ಏನಾಯ್ತು?
ಏ
ಅಲ್ಲ, ಲೀಡ್ ಯಾರಂತ ಕೇಳಿದ್ರೆ ನನ್ನ ಹೆಸರು ಹೇಳ್ತಾ ಇಲ್ಲ, ಗೊತ್ತಿಲ್ಲ, ಹಿಂಗೆ ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಸೈನ್ ಮಾಡಿಬಿಟ್ಟು ಲೀಡ್ ಅಂತ ಇವಾಗ ಗೊತ್ತಿಲ್ಲ ಅಲ್ಲ ಇಬ್ರು ಅಂತ ಅಂದರೆ
ಅಲ್ಲ, ನನ್ನ ಹೆಸರೇ ಹೇಳ್ತಾ ಇಲ್ಲ ನೀವು.
ಅಲ್ಲ, ಈಗ ಲೀಡ್ ಯಾರು, ಈಗ ಯಾರು ಅಂತ ಡೈರೆಕ್ಟರ್,
ಅದೇ
ನಾನೇ ಅಲ್ವಾ? ಅದೇ ಕರಿ ಕರೀರಿ, ಅಲ್ಲ ಕರೀರಿ ಡೈರೆಕ್ಟರ್ನ.
ಅದು ಡೈರೆಕ್ಟರ್ ಸರ್ ಡಿಸೈಡ್ ಮಾಡ್ತಾರೆ ಬಿಡಿ, ನೀವೇನಕ್ಕೆ ಡಿಸೈಡ್ ಮಾಡ್ತೀರಾ? ಆ್ಯಕ್ಚುಲಿ ಇಬ್ಬರು ಲೀಡೆ, ನನ್ಗೆ ಗೊತ್ತಿರಂಗೆ ಇಬ್ಬರು ಲೀಡೆ ಸರ್.
ಅಲ್ಲ ಇವಾಗ ಫಸ್ಟ್ ಆಫ್ ಆಲು
ಅದರಲ್ಲಿ ಏನಿದೆ?
ನಾನು ಏನಾಗುತ್ತೆ ಸರ್?
ಅಲ್ಲ, ಇವರು ಸಣ್ಣ ಪುಟ್ಟದಕ್ಕೆಲ್ಲ ಕಿತ್ತಾಡ್ತಾ ಇದ್ರೆ
ಇಲ್ಲ
ಅಲ್ಲ
ಹಿಂಗೆ ನಿಜ ಆಗಲ್ಲ.
ಸರ್, ಇದು ಇದು ಯಾವಾಗ ಇಲ್ಲ ಸರ್,
ಒಂದ್ ಸರಿ ಸರಿ, ಎರಡು ಸರಿ ಸರಿ.
ಪ್ಲೀಸ್ ಕೇಳಿ ಇಲ್ಲಿ, ಸಣ್ಣ ಪುಟ್ಟ ಅಲ್ಲ, ನನಗೆ ಸೈನ್ ಮಾಡಿದ್ದೆ ಈ ಮೂವಿಗೆ ಲೀಡ್ ಅಂತ, ಸೊ ಅದಕ್ಕೆ ಬಂದಿದ್ದು.
ಇದು ನಾನು ಇಷ್ಟು ಇಷ್ಟು ಸುಮ್ಮನೆ ಇದೆ ಸರ್. ಯಾವಾಗ ಸರ್ ಫಸ್ಟ್ ಡೇಯಿಂದನೂ ಇದೇ ಆಯಿತು ಸರ್ ಇವ್ರದ್ದು.
ಡೈರೆಕ್ಟರ್ ಡಿಸೈಡ್ ಮಾಡ್ತಾರೆ ಅಂದರೆ ಇವಾಗ ಮೂವಿ ರಿಲೀಸಿಗೆ ಬಂದು ನಿಂತಿದೆ, ಇವಾಗ ಡಿಸೈಡ್ ಮಾಡ್ತಾರಾ? ಅಲ್ಲ ತಾನೇ
ಸರ್ ಫ ಸರ್ ಫಸ್ಟ್ ಡೇಯಿಂದನೂ ಇದೆ ಸರ್.
ಅಲ್ಲ, ಒಂದ್ಸರಿ ಸರಿ ಸರ್, ಎರಡು
ಸರ್?
ಸರ್ ಹೇಳೋದು ಕೇಳಿ
ನೀವೇನೇ
ಸರಿ ಸರಿ.
ಸರ್.
ಹೇಳಿ ಸರ್. ವರುಣ್ ಸಾರಿ, ನೀವು ಒಪ್ಕೊಳ್ಳಿಲ್ಲ.
ಸರ್ ಫ ಸರ್ ಫ ಏ ನಾನು ನಾನಂತೂ ಇರಲ್ಲ ಸರ್, ನಾನು ಹೋಗ್ತೀನಿ sir.
ಇವಾಗ ಅವ್ರು ಆಲ್ರೆಡಿ ರೆಕಾರ್ಡ್ ಮಾಡಿದ್ದಾರೆ, ನಾನೇ ಹೋಗ್ತಾ ಇದ್ದೀನಿ ಅಷ್ಟೇ.
ಸರ್ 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 ಬನ್ನಿ ಸರ್. ಅಲ್ಲ ಅಲ್ಲ, ಬನ್ನಿ ಬನ್ನಿ ಇಲ್ಲಿ ಒಂದು ನಿಮಿಷ ಬನ್ನಿ ಇಲ್ಲಿ.
ಸಾರಿ, ಆಗಲ್ಲ ಆಗಲ್ಲ, ಇಲ್ಲ
ಏ ಬನ್ನಿ. ಅದರಲ್ಲಿ ಏನು ಈಗ ಲೀಡು ಇಬ್ರು ಲೀಡೇನೆ ಆ್ಯಕ್ಚುಲಿ, ಇಬ್ರು
ಮೇಡಮ್ ಮಾತಾಡಿ.
ಇಲ್ಲ, ನಾನು ಲೀಡು ಅಂತ ಹೇಳಿದ್ದೀನಲ್ಲ, ಅವರು ಒಪ್ಕೋತಾ ಇಲ್ಲ.
ಲೀಡೇನೆ, ಇಬ್ರು ಲೀಡೇ ಆ್ಯಕ್ಚುಲಿ.
ಇದೇ ಹೊರಗಡೆ ಹೋಗುತ್ತೆ ಇವಾಗ ಜನಕ್ಕೆ.
ಇಬ್ಬರೇ ಲೀಡ್ ಆಗೋಕ್ಕಾಗುತ್ತೆ?
ಹಾ,
ಇಬ್ಬರೇ ಲೀಡ್ ಸರ್, ಯಾರು ಹೇಳಿ ಸರ್ ಲೀಡ್ ಅಂತ?
ಇಬ್ರು ಹೀರೋಯಿನ್ ಇದ್ರೆ ಇಬ್ರು ಲೀಡ್ ಅಂತಾನೆ.
ನಾನು ಸೈನೇ ಮಾಡ್ತಿರ್ಲಿಲ್ಲ ಸರ್, ಇಬ್ರು ಹೀರೋಯಿನ್ ಇದ್ದಾರೆ ಅಂತಂದಿದ್ರೆ.
ಸೈನ್ ಮಾಡಿರ್ಲಿಲ್ವಾ?
ಸರ್ ಇದೆ ಸರ್,
ಇಲ್ಲ, ಮಾಡ್ತಿರ್ಲಿಲ್ಲ ನಾನು.
ಇಲ್ಲ, ನಮ್ಮ ಕೈಲೂ ಸೈನ್ ಮಾಡಿಸ್ಕೊಂಡಿಲ್ಲ.
ಇವಾಗ ನನಗೆ ಅದು ಇದೆಲ್ಲ ಬೇಕಾಗಿಲ್ಲ
ಒಟ್ಟಲ್ಲಿ ಇಬ್ರು ಲೀಡೆ. ಈಗ ವರುಣ್
ನೋಡಿ. ವರುಣ್ ಜೊತೆ ಮಾತಾಡಿದ್ದು ಅವ್ರಿಗೆ ಗೊತ್ತಿದೆ ನಾನು ಹೀರೋಯಿನ್ ಅಂತ. ಇವಾಗ ಅವರು ಕೇಳ್ತಾ ಇಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಸಾರಿ, ಇದು ಕಟ್ ಮಾಡಿ, ನನಗೆ ಆಗಲ್ಲ. ಕಟ್.
ಮೈಕ್ ಮೈಕ್
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಇಲ್ಲ, ವರುಣ್ ಸರ್ನೇ ಕೇಳಿ, ಬೇರೆ ಯಾರೇ ಕೇಳ್ಬೇಕು. ವರುಣ್ ಸರ್, ನೀವು ಯಾರ ಜೊತೆ ಮಾಡಿದ್ದೀರಾ? ಯಾರ ಜೊತೆ ಮಾಡಿದ್ದೀರಾ ನೀವು?
ಈಗ
ತಾನೇ ನೀವು ಮೇಡಮ್?
ಅದನ್ನೆಲ್ಲ ನಿಮ್ಗೆ ಡೈರೆಕ್ಟಾಗೆ ಕೇಳ್ತೀನಿ ನಾನು, ಸೀರಿಯಸ್ ಆಗಿ ಕೇಳ್ತಾ ಇರೋದು.
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಮೇಡಮ್,
ಹಾಂ, ಮತ್ತೆ ನೀವು ಯಾರ ಜೊತೆ ಇಂಟರ್ವ್ಯೂ ಮಾಡಬೇಕು?
ನಿಮ್ಮ ಜೊತೆನೇ ಅಲ್ಲ. ಅದಕ್ಕೆ ನಾನು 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 ಅದಕ್ಕೆ ಮಧ್ಯದಲ್ಲಿ ಕೂತ್ಕೋತಾ ಇದ್ದೀನಿ.
ಎಲ್ಲಿ ಮಾಡ್ತಾ ಇದ್ದೀರಾ ನೀವು ಇಂಟರ್ವ್ಯೂ?
ಲೀಡ್ ಯಾರು ಸರ್?
ಹೇಳಿ ಸರ್.
ನಾನು ಮಧ್ಯದಲ್ಲಿ ಕೂತ್ಕೊಂಡಿದ್ದೀನಿ, ನಾನು ನೀನು ಕೈ ಇಟ್ಕೊಂಡು ಬರಲ್ಲ ಅಲ್ಲಿಗೆ. ಒಳ್ಳೆ ಕಥೆ ಆಯಿತು.
ಸರ್ ಲೀಡ್ ಯಾರು ಹೇಳಿ ಸರ್, ಬನ್ನಿ.
ಮಾಡಿ ಸರ್.
ಮಾತಾಡಿ.
ಸರ್, ಲೀಡ್ ಯಾರು ನೀವೇ ಹೇಳ್ಬಿಡಿ.
ಓಹೋ, ಇಷ್ಟೆಲ್ಲ ಹೋಗ್ತಾ ಇದ್ದಿದ್ದು.
ಇದೆಲ್ಲ ರೆಕಾರ್ಡ್ ಆಗ್ತಾ ಇದೆ, ಇದಾಗ್ತಾ ಇದೆ, ನನಗೆ ಅಂದಾಜು ತುಂಬಾ ಲೀಡ್ ಅಂತ ಸೈನ್ ಮಾಡಿದ್ದೇನೆ. ಇವಾಗ
ಏನು ಸರ್, ಏನಾಯಿತು?
ಈ ತರ ಪ್ರಮೋಟ್ ಮಾಡಿದ್ರೆ ಹೇಗಾಗುತ್ತೆ ಸರ್?
ಏನು ಮೇಡಮ್, ಏನು ಹೇಳಿ ಮೇಡಮ್, ಹೇಳಿ ಮೇಡಮ್.
ನಾನ್ ಲೀಡ್ ಅಂತ ಸೈನ್ ಮಾಡಿಲ್ವಾ ನೀವು?
ಏನು ಮೇಡಮ್, ಹೇಳಿ ಮೇಡಮ್, ಈಗ ಏನು ಏನು ಸಮಸ್ಯೆ ಏನು?
ಏನು ಸರ್, ನಾನೇನು ಹೇಳಿಲ್ಲ ಸರ್.
ಹಾಂ, ಹೇಳಿ ಮೇಡಮ್.
ಕೇಳ್ತಾ ಇಲ್ಲ.
ಇದೇ ಇಪ್ಪತ್ತೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಯಾರು ಲೀಡು?
ಏ ಸಾರ್, ಅವ್ರೇನೋ ಸೀರಿಯಸ್ ಆಗಿ ಏನೋ ಮಾತಾಡ್ತಾವ್ರಿ ರೀ. ಈಗ ಲೀಡು ಮೇಡಮ್, ನೀವು ಒನ್ ಆಫ್ the ಲೀಡೆ, ಅವರು ಒನ್ ಆಫ್ the ಲೀಡೆ.
ಇಲ್ಲ ಸರ್, ಆ ಥರ ಇದ್ರೆ ಐ ಏನೋ ವಾಕಿಂಗ್ ಆಫ್, ಕಂಟಿನ್ಯೂ ಮಾಡಲ್ಲ, ಲೈಕ್ ಸಾರಿ.
ಲೀಡ್.
ನಂಗೆ ಹೇಳೇ ಇಲ್ಲ ಸರ್ ನೀವು ಇಬ್ರು ಹೀರೋಯಿನ್ ಇದ್ದಾರೆ ಅಂತ.
ಲಗ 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 ನಾನಿಲ್ಲ.
ನೀವಲ್ಲ, ನಾನು ಹೋಗ್ಬೇಕು ಆ್ಯಕ್ಚುಲಿ.
ಶ್ರೀಕೃಷ್ಣ ಪರಾರಿಯಾಗಿದ್ದರೆ
ಒಪ್ಕೊಳಕ್ ರೆಡಿ ಇಲ್ಲ, ಸೊ ಏನು ಮಾಡೋಕ್ಕಾಗಲ್ಲ ಸರ್. ಸರ್, ಕಟ್ ಮಾಡಿ ಸರ್, ಎಲ್ಲ ಬೇಡ, ಸುಮ್ಮನೆ ರೆಕಾರ್ಡ್ ಮಾಡಬೇಡಿ, ಸಾರಿ.
ಇಲ್ಲ, ಬನ್ನಿ ಸರ್, ವರುಣ್ಗೆ ಬನ್ನಿ.
ಯಾರಂತ ಗೊತ್ತಾಗ್ತಿಲ್ಲ. ಹಾಗಾದ್ರೆ ಇದೇ ಇಪ್ಪತ್ತ್ಮೂರು.
ನೀವೇ ಇಂಟರ್ವ್ಯೂ ಮಾಡಬೇಕಲ್ಲ, ಮಾಡಿ ಇಂಟರ್ವ್ಯೂ ಮಾಡಿ. ಅವಾಗಿನ ಮಾಡ್ತಾ ಇದ್ದೀರಲ್ಲ, ಮಾಡಿ.
ಬನ್ನಿ ಬನ್ನಿ.
ಇಲ್ಲ, ಮಾಡ್ರಿ. ಇಲ್ಲ ಸರ್, ಮಾಡಿ.
ಸರ್, ಇದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ ನಾನು, ಇದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ. ಇವ್ರ ಲೀಡ, ಅವ್ರ ಲೀಡ, ಇವ್ರ ಲೀಡ, ಇವ್ರ ಲೀಡ ಅಂತ ಆ ಕ್ಲಾರಿಟಿ ಬೇಕು ಅಂದರೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಅಲ್ಲಿ ನಿಮಗೆಲ್ಲ ಕ್ಲಾರಿಟಿ, ಲೀಡ್ ಯಾರು, ಈ ಲೀಡ್ ಯಾರು ಎಲ್ಲ ಸಿಗುತ್ತೆ, ಸಿನಿಮಾ ಏನು ಅಂತಲೂ ಗೊತ್ತಾಗುತ್ತೆ. ಓಕೆನಾ?